ಜಗನ್ಮಾತೆಯನ್ನು ಆದಿಶಕ್ತಿ ಅಂತ ಹೇಳಿ ನಾವು ಆರಾಧಿಸ್ತೀವಿ, ಪೂಜಿಸ್ತೀವಿ. ನಮ್ಮೆಲ್ರಿಗೂ ಗೊತ್ತು ಆಕೆ ಆದಿಶಕ್ತಿ ಅಂತ. ಆದಿಶಕ್ತಿ ಅಂದ್ರೇನು? ಮೂಲ, ಮೂಲವಾದ ಎನರ್ಜಿ. ಈ ಬ್ರಹ್ಮಾಂಡಕ್ಕೆ ಮೂಲ ಜಗನ್ಮಾತೆ. ಯಾಕಂದ್ರೆ ಹರಿಹರಾದಿ ಬ್ರಹ್ಮರನ್ನು ಆಕೆ ಆ, ಜನ್ಮ ಕೊಟ್ಲು ಅನ್ನುವಂಥದ್ದು ಇದು ಆಕೆಯಿಂದಾನೇ ಇದಾಗಿರೋದು, ಜಗತ್ತು ಆಗಿರೋದು. ಆಕೆಯ ಪ್ರತಿ ರೋಮ, ಒಂದೊಂದು ರೋಮದಲ್ಲೂ ಒಂದೊಂದು ಬ್ರಹ್ಮಾಂಡ ಇದೆ ಅನ್ನುವಂಥದ್ದು ದೇವಿ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ನಮ್ಮೆಲ್ಲರ ಶಕ್ತಿ, ನಮ್ಮೆಲ್ಲರ ಶಕ್ತಿಯ ಮೂಲ, ನಮ್ಮ ಜನ್ಮದ ಮೂಲ ಯಾರು ಅಂದ್ರೆ ಆ ಜಗನ್ಮಾತೆ. ದೇವರಿಗೆ ಜನ್ಮ, ಆಕೆ ಯಾವುದೇ ಕಷ್ಟ ಬರ್ಲಿ, ಹರಿಹರಾದಿ ಬ್ರಹ್ಮಗಳಿಗೆ ಬ್ರಹ್ಮರಿಗೆ ಯಾವುದೇ ಕಷ್ಟ ಬಂದ್ರು ಆಕೆ ಹೋರಾಡಿ ತಿರ್ಗಾ ಆ ಶಿವನ ಪಕ್ಕದಲ್ಲಿರುವ ಪಾರ್ವತಿಯಲ್ಲಿ ಲೀನ ಆಗ್ತಾಳೆ. ಅಷ್ಟು ಶಕ್ತಿವಂತೆ. ಆ ಮತ್ತೆ ಮಧು ಕೈಟಭರನ್ನು ಸಂಹಾರ ಮಾಡುವಾಗ್ಲೂ ಅಷ್ಟೇ ಆಕೆ ವಿಷ್ಣು ರೂಪ ತಾಳಿರ್ತಾಳಂತೆ. ಮತ್ತೆ ಶಿವನ್ಗೂ ಅಷ್ಟೇ, ಶಿವನಿಗೂ ಶಕ್ತಿ ಆ ಈ ಜಗನ್ಮಾತೆ ಅಂತ ಹೇಳುವಂಥದ್ದು. ಹಾಗಾಗಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ, ಹೆಣ್ಣಿಗೆ ಗೌರವ, ಪ್ರಕೃತಿಗೆ ಗೌರವ. ಮತ್ತೆ ಸೂರ್ಯನಲ್ಲೂ ಆಕೆ ಭಾನುಮಂಡಲ ಮಧ್ಯಸ್ಥ ಅಂತ ಆ ಲಲಿತ ಸಹಸ್ರನಾಮದಲ್ಲಿ ಬರುವಂತದ್ದು. ಹಾಗಾಗಿ ಆಕೆಯನ್ನು ಆದಿಶಕ್ತಿ ಅಂತ ಪೂಜೆ ಮಾಡ್ತೀವಿ. ಆದ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಗೆ ಜನ್ಮ ಕೊಡೋದು ಯಾರು? ನಮ್ ತನ್ ನಮ್ ತಂದೆ ತಾಯಿಯಿಂದ ನಾವು ಹುಟ್ಟಿದ್ವಿ ಅಂತ ಹೇಳೋದು. ಅವರೆಲ್ಲ ನಿಮಿತ್ತ ಮಾತ್ರ ಅಷ್ಟೇ. ತಾಯಿ ನಮ್ಗೆ ದೊಡ್ಡವರಾಗೋವರೆಗೂ ಹಾಲುಣಿಸ್ತಾಳೆ ಆಕೆ. ಆದ್ರೆ ಹಸು ಇದೆಯಲ್ಲ, ಕಾಮಧೇನು, ಇದು ನಮ್ಮ ಜನ್ಮ ಇರೋವರೆಗೂ ಹಾಲು ಕೊಡುತ್ತೆ. ಹಾಲಂದ್ರೆ ಅಮೃತ ನೋಡಿ. ನಾವು ಜೀವ ಜೀವಿತಾವಧಿಯಲ್ಲಿ ಇರುವ ತನಕ ಅದು ಹಾಲು ಕೊಡುತ್ತೆ, ನಮ್ಗೆ ಅಮೃತ ಕೊಡುತ್ತೆ. ಅದರಿಂದ ನಾವು ಇಷ್ಟೆಲ್ಲ ಶಕ್ತಿವಂತರಾಗಿರ್ತೀವಿ ಅಂತ. ಮತ್ತೆ ಸಕಲ ಜೀವಿಗಳ ಜನ್ಮಕರ್ತೆ, ಅವಳನ್ನ ಕಾಪಾಡುವಂಥದ್ದು, ದುಷ್ಟರಿಂದ ಕಾಪಾಡುವಂಥದ್ದು ಎಲ್ಲಾನು ಆ ಈ ಜಗನ್ಮಾತೆಯ ಕೆಲಸ. ಹಾಗಾಗಿ ಈಗ ಹ್ಮ್ ಆದಿಶಕ್ತಿ ಏನ್ ಮಾಡ್ತಿರ್ತಾಳೆ, ತ್ರಿಶೂಲನ ಹಿಂಗ್ ಹಿಡ್ದಿರ್ತಾಳೆ. ಆಕೆ ಹಿಡ್ದಿರ್ತಾಳಲ್ಲ ತ್ರಿಶೂಲನ, ಹೀಗೆ ಹಿಡ್ದಿರ್ತಾಳೆ. ಆದ್ರೆ ಆಕೆ ಯುದ್ಧ ಮಾಡುವ ಸಮಯದಲ್ಲಿ, ಈ ರಾಕ್ಷಸರನ್ನು ಕೊಲ್ಲುವ ಸಮಯದಲ್ಲಿ ಈ ತರ ಹಿಡ್ದಿರ್ತಾಳೆ. ತ್ರಿಶೂಲ ಕೆಳಗಡೆ ಇರುತ್ತೆ, ಆ ಇದು ಬಂದು ಮೇಲಿರುತ್ತೆ, ಹೀಗೆ ಹಿಡಿದಿರ್ತಾಳೆ ಚಾಮುಂಡೇಶ್ವರಿ. ಅಂದ್ರೆ ಆಕೆ ತಿವಿತಾ ಇರ್ತಾಳೆ, ಈ ರಾಕ್ಷಸರನ್ನು ತಿವಿತಾ ಇರ್ತಾಳೆ. ತಿವಿದಿ ಸಾಯಿಸಿದ್ರು, ಅವ್ರನ್ನ ಕೊಂದ್ರುನು, ಅವ್ರನ್ನ ಸಂಹಾರ ಮಾಡಿದ್ರು ಆ ರಾಕ್ಷಸರ ಹೆಸರನ್ನ ತಾನಿಟ್ಕೋತಾಳೆ. ಈಗ ನೋಡಿ, ಮಹಿಷಾಸುರ ಮರ್ದಿನಿ ಅಂತ ಚಾಮುಂಡೇಶ್ವರಿಗೆ ಯಾಕೆ ಕರೀತಾರೆ? ಮಹಿಷಾಸುರನ್ನ ಕೊಂದ್ಲು. ಆದ್ರೆ ಮಹಿಷಾಸುರ ಯಾರು? ಅವನು ಸಹಿತ ಆದಿಶಕ್ತಿಯ ಒಂದು ಇದೆ. ಈಗ ನಾವು ನಾವೇನ್ ಅನ್ಕೊಳ್ತೀವಿ, ನಮ್ಮೆಲ್ಲರ ನಮ್ಗೆ ದೇವರೇ ತಂದೆ ತಾಯಿ, ಮೂಲ ತಂದೆ ತಾಯಿ ಅಂತ ನಾವ್ ಹೇಳ್ತಾ ಹೇಳ್ತೀವಿ. ಹಾಗೇನೆ ರಾಕ್ಷಸರಿಗೂ ಆಕೆ ತಾಯಿನೇ. ಹಾಗಾಗಿ ಆ ಮಹಿಷಾಸುರನ ಹೆಸರನ್ನು ಅವನು ಒಂದು ವರ ಕೇಳ್ತಾನೆ. ಕೇಳಿದಾಗ ಮಹಿಷಾಸುರ ಆಕೆ ಆ ಮಮಕಾರ ಕರುಣಾಮಯಿ ಬರುತ್ತೆ. ಕೊಂದ ಮೇಲೂ ಆಕೆಗೆ ಅವನ ರಾಕ್ಷಸ ಗುಣಕ್ಕೆ ಕೋಪ ಬಂದು ಸಂಹಾರ ಮಾಡ್ತಾಳೆ ವಿನಃ ಅವನ ಮೇಲೂ ಕರುಣೆ ಇರುತ್ತೆ. ಹಾಗಾಗಿ ಆಕೆ ಮಹಿಷಾಸುರ ಮರ್ದಿನಿ ಅಂತ ತಾನು ಯಾರು ಪೂಜೆ ಮಾಡ್ತಾರೆ ಮಹಿಷಾಸುರ ಮರ್ದಿನಿ, ಅವನ ಹೆಸರನ್ನ ತನ್ನ ಹೆಸರಲ್ಲಿ ಲೀನ ಮಾಡ್ಕೋತಾಳೆ. ಆಮೇಲೆ ಈ ಚಂಡಮುಂಡರನ್ನ ಸಾಯಿಸಿದಂತ ಚಾಮುಂಡಿ ಹೀಗೆ ಇರೋದು ನೋಡಿ, ನೀವು ದಸರಾನಲ್ಲೆಲ್ಲ ನೀವು ನೋಡ್ಬೋದು, ಸಂಹಾರ ಸ್ವರೂಪಿಣಿ ಹೀಗಿರ್ತಾಳೆ. ಶಾಂತಿಯಿಂದ ಇರ್ಬೇಕಾದ್ರೆ ತ್ರಿಶೂಲ ಹೀಗ್ ಮೇಲಿರುತ್ತೆ, ಆಯ್ತಾ? ಹಾಗೆ ಚಂಡಮುಂಡರನ್ನ ಸಾಯಿಸಿ ಚಾಮುಂಡಿ ಅಂತ ಹೆಸರು ಪಡ್ಕೊಂಡ್ಲು. ಅಂದ್ರೆ ಅವರು ಸಹಿತ ಒಂದೇನೆ, ಆದ್ರೆ ಅವರು ತಮೋಗುಣ ರಾಕ್ಷಸ ಗುಣನ, ತಮಸ್ಸು ಅಂಧಕಾರ ಜ್ಞಾನ ಇಲ್ಲ ಅವ್ರಿಗೆ. ಅವರು ರಾಕ್ಷಸರು ಎಷ್ಟು ಶಕ್ತಿವಂತರಂದ್ರೆ ಆ ದೇವಿಗೆ ಕೊಲ್ಬೇಕಾದ್ರೆ ತುಂಬಾ ಆಕೆಗೆ ರೌದ್ರ ರೂಪ ತಾಳ್ಬೇಕಾಗುತ್ತೆ. ದೇವಿ ಪುರಾಣದಲ್ಲಿ ಹೇಳಿರ್ತಂತೆ, ಎಷ್ಟು ತಿವ್ದಿ ತಿವ್ದಿ ಇಟ್ರುನು ಅವ್ರಿಗೆ ಸಾಯೋದೇ ಇಲ್ವಂತೆ. ಆಗ ದೇವಾದಿ ದೇವತೆಗಳು ಎಲ್ಲ ಬಂದು ನೋಡ್ತಾರಂತೆ. ದೇವಾದಿ ದೇವತೆಗಳು ಬಂದು ಆ ಈ ದೇವಿಗೆ ಇನ್ನೂ ಬೀಭತ್ಸ ಬರ್ಬೇಕು, ಈ ರಾಕ್ಷಸರೇ ಬೀಭತ್ಸ ಅಲ್ವಾ, ಅವ್ರು ಎಷ್ಟು ಕಿರುಕುಳ ಕೊಡ್ತಾರೆ. ನೀವು ಈಗ ಈಗ ನೋಡ್ಬೋದು ನಾವು, ನೀವು ಮುಗ್ಧರನ್ನ ಯಾವ ರೀತಿ ಬಲಿಪಶು ಮಾಡ್ಕೊಡ್ತಾರೆ ಅಂತ. ಆಗಿನ ಕಾಲದಲ್ಲಿ ಇನ್ನ ನಿಜವಾದ ರಾಕ್ಷಸರು ಕೋರಿ ಹಲ್ಲು ಇಟ್ಕೊಂಡು ಅಷ್ಟು ಶಕ್ತಿ ಮತ್ತೆ ವರಗಳನ್ನು ಪಡೆದಿರ್ತಾರೆ, ನನ್ಗೆ ಆ ಯಾವ ರೀತಿನೂ ನನ್ಗೆ ಮರಣ ಬರಬಾರ್ದು ಅಂತ. ಅಷ್ಟು ಶಕ್ತಿವಂತರು ಹಾಗೆ ಸಾಯಿಸ್ಬೇಕಾದ್ರೆ ಆಕೆಗೆ ಅಷ್ಟು ಬಿಭತ್ಸವಾಗಿದ್ರು ಸಾಯಿಸಕ್ಕಾಗ್ಲಿಲ್ವಂತೆ. ಆಗ ದೇವಾದಿ ದೇವತೆಗಳು ಈಕೆಗೆ ಸುರಪಾನ ಕೊಡ್ತಾರಂತೆ, ಇನ್ನೂ ಕೋಪ ಬರ್ಲಿ ಈಕೆಗೆ ಅಂತ. ಇದು ದೇವಿ ಪುರಾಣದಲ್ಲಿ ಉಲ್ಲೇಖ, ಆ ಉಲ್ಲೇಖವಾಗಿದೆ. ಆಗ ಆಕೆಗೆ ಸುರಪಾನ ಮಾಡಿದಾಗ ಇನ್ನೂ ಕೋಪ ಬರುತ್ತಂತೆ. ಇನ್ನೂ ಕೋಪ ಬಂದು ಒಂದು ತಿವಿತಾಳೆ ನೋಡು. ಆಗ ಆ ರಾಕ್ಷಸ ಮಧು ಕೈಟಬರಾಗ್ಲಿ ಯಾರೇ ಆಗ್ಲಿ ಆ ಸತ್ರು ಸಂಹಾರ ಮಾಡಲು ಅನ್ನುವಂಥದ್ದು ಅಷ್ಟು ಬೀಭತ್ಸವಾಗಿರುತ್ತೆ. ನಾವು ಯಾವುದೇ ಹೆಣ್ಣಿಗಾಗ್ಲಿ ನಾವು ಗೌರಿ ಅಂತ ನಾವು ಪೂಜೆ ಮಾಡ್ತೀವಿ, ದೇವಿ ಅಂತ ಪೂಜೆ ಮಾಡ್ತೀವಿ. ಮನೆಗೆ ಹೀರೋ ಮನೇಲಿ ಇರುವಂತ ಹೆಣ್ಮಕ್ಳನ್ನ ಲಕ್ಷ್ಮಿ ಗೌರಿ ಅಂತ ನಾವು ಪೂಜೆ ಮಾಡ್ತೀವಿ. ಆದ್ರೆ ಆಕೆಗೆ ಕೋಪ ಬಂದ್ರೆ ಹೆಂಗಿರುತ್ತೆ? ಹಾಗಾಗಿ ನಾವು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಜಗನ್ಮಾತೆ ಇರ್ತಾಳೆ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಒಂದು ಪೂಜ್ಯ ಭಾವನೆ ಹೆಣ್ಮಕ್ಳಿಗೆ.